ಬೇರೆಯವರಿಗೆ ನಾವು ಕೆಟ್ಟವರಾಗಿ ಕಂಡ್ರೂ ಪರವಾಗಿಲ್ಲ, ಆದರೆ ನಮಗೆ ನಾವು ಒಳ್ಳೆಯವರಾಗಿದ್ರೆ ಅಷ್ಟೇ ಸಾಕು. ಯಾಕಂದ್ರೆ ಈ ಜೀವನ ನಮ್ಮದು, ಬೇರೆಯವ್ರದಲ್ಲ. ಸಮಯ, ಅಧಿಕಾರ, ಹಣ ಹಾಗೂ ಶರೀರ ನಮಗೆ ಜೀವನದ ಎಲ್ಲ ಸಮಯಗಳಲ್ಲೂ ನಮ್ಮ ಪರವಾಗಿರೋದಿಲ್ಲ. ಆದರೆ ಪ್ರಾಮಾಣಿಕತೆ, ಒಳ್ಳೆಯ ನಡತೆ, ಒಳ್ಳೆಯ ತಿಳುವಳಿಕೆ, ಒಳ್ಳೆಯ ಮನಸ್ಸುಗಳು ಯಾವಾಗಲೂ ಯಾವುದೇ ಸಂದರ್ಭಕ್ಕೂ ನಮ್ಮ ಪರವಾಗಿಯೇ ಇರುತ್ತೆ. ಕಾದ ಹಂಚಿನ ಮೇಲೆ ಹನಿ ನೀರು ಬಿದ್ದರೆ ಅದು ಆರಿ ಹೋಗುತ್ತೆ, ಎಲೆಯ ಮೇಲೆ ಬಿದ್ದರೆ ಹೊಳೆಯುತ್ತೆ, ಚಿಪ್ಪಿನೊಳಗೆ ಬಿದ್ದರೆ ಮುತ್ತಾಗತ್ತೆ. ನಾವು ಯಾರ ಸಂಘ ಮಾಡ್ತೀವೋ ಅದರಂತೆ ನಾವಾಗ್ತೀವಿ. ಸ್ನೇಹಿತರೆ, ತೊಂದರೆ ಬಂದಾಗ ಪ್ರಾಮಾಣಿಕವಾಗಿರಿ, ಹಣ ಬಂದಾಗ ಸರಳವಾಗಿರಿ, ಹಕ್ಕನ್ನು ಪಡೆದ ನಂತರ ಮೌನವಾಗಿರಿ, ಕೋಪ ಬಂದಾಗ ಶಾಂತವಾಗಿರಿ. ಇದನ್ನೇ ಜೀವನದ ನಿರ್ವಹಣೆ ಅಂತ ಕರೀತಾರೆ. ಎಷ್ಟೇ ಕಷ್ಟ ಬಂದರೂ ಒಬ್ಬನೇ ನಿಂತು ಎದುರಿಸ್ತೀನಿ ಎಂಬ ಛಲ ಇದ್ದರೆ ನಾವು ಏನು ಬೇಕಾದರೂ ಸಾಧಿಸಿ ತೋರಿಸಬಹುದು. ಏನೇ ಆಗಲಿ ಜೀವನದಲ್ಲಿ ಅವ್ರು ಮೋಸ ಮಾಡಿದ್ರು, ಇವ್ರು ಮೋಸ ಮಾಡಿದ್ರು ಅಂತ ಅವರಿವರ ಚಿಂತೆಯಲ್ಲಿ ಕೊರಗಬೇಡಿ. ಮುನ್ನುಗ್ಗಿ. ನಿಮ್ಮನ್ನು ನಾಶ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗೆ ಸಾಧಿಸಲು ಸಮಯ ವ್ಯರ್ಥ ಮಾಡಬೇಡಿ. ನಿಮ್ಮನ್ನು ನೋಯಿಸಿದವರು ಕೊನೆಗೆ ಅವರ ಕರ್ಮವನ್ನು ಅವರೇ ಅನುಭವಿಸ್ತಾರೆ. ಯಾವಾಗ ಮನುಷ್ಯನು ತಾನು ಮಾಡಿದ ಕರ್ಮ ಫಲಗಳನ್ನು ಇದೇ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅನುಭವಿಸಲೇಬೇಕಾಗತ್ತೆ ಎಂಬ ಜ್ಞಾನವನ್ನು ಅರ್ಕೋತಾನೋ ಆಗ ಇಡೀ ಜಗತ್ತೇ ಬದಲಾವಣೆಯತ್ತ ಸಾಗಿಬಿಡತ್ತೆ. ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಮಾಡದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಅದೇ ಸತ್ಯ, ಧರ್ಮ, ನ್ಯಾಯ, ದಾನ, ನೀತಿಗಳು ದೇವರ ಉಳಿತಾಯ ಖಾತೆಗೆ ಜಮಾ ಮಾಡದಂತೆ ಕಷ್ಟ ಕಾಲದಲ್ಲಿ, ಸಂಕಷ್ಟದ ಸಮಯದಲ್ಲಿ ಸಹಾಯಕ್ಕೆ ಬಂದೇ ಬರುತ್ತೆ. ಸ್ನೇಹಿತರೆ, ನಿಮಗೆ ನಂಬಿಕೆ ದ್ರೋಹ ಮಾಡಿದವರಿಗೆ ನಿಮ್ಮ ಬೆಲೆ ಸರಿಯಾಗಿ ತಿಳಿಯಬೇಕು ಅಂದರೆ ನೀವು ಎರಡು ಕೆಲಸಗಳನ್ನು ಸರಿಯಾಗಿ ಚಾಚು ತಪ್ಪದೆ ಮಾಡಬೇಕು. ಆಗ ಅವರಿಗೆ ನಿಮ್ಮ ವ್ಯಾಲ್ಯೂ ತಿಳಿದೇ ತಿಳಿಯತ್ತೆ. ನಿಮ್ಮನ್ನು ಕಂಡ್ರೆ ಅವರು ತಲೆ ಕೆಳಗೆ ಮಾಡುವ ಸಮಯ ಬಂದೇ ಬರುತ್ತೆ. ಹಾಗಾದರೆ ಬನ್ನಿ, ನಂಬಿಕೆ ದ್ರೋಹ ಮಾಡಿದವರಿಗೆ ನಿಮ್ಮ ಬೆಲೆ ತಿಳಿಯಬೇಕು ಅಂದರೆ ಎರಡು ಕೆಲಸ ಮಾಡಬೇಕಾದಲ್ಲಿ ಮೊದಲನೇ ಕೆಲಸ, ಅವ್ರ ಮುಂದೆನೆ ಪ್ರತಿನಿತ್ಯ ಪ್ರತಿ ಕ್ಷಣವೂ ಗತ್ತಿನಿಂದ ತಿರುಗಾಡಬೇಕು. ಹೌದು ಸ್ನೇಹಿತರೆ, ನಿಮ್ಮನ್ನು ನಾಶ ಮಾಡೋದಕ್ಕೆ ಈ ಪ್ರಪಂಚದಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲ. ನಾಶ ಮಾಡೋದಕ್ಕೆ ಬಂದರೂ ಆ ದೇವರೇ ಅದನ್ನು ತಡಿತಾನೆ. ನಿಮ್ಮನ್ನು ನಾಶ ಮಾಡೋದಕ್ಕೆ ಪ್ರಯತ್ನ ಪಡುವವರ ವಿರುದ್ಧ ನೀವು ಸೇಡು ತೀರಿಸಿಕೊಳ್ಳುವ ಅಗತ್ಯ ಇಲ್ಲ. ಬದಲಾಗಿ ಒಂದು ಹೆಜ್ಜೆ ಹಿಂದೆ ಇಟ್ಟು ಕಾದು ನೋಡಿ. ನಿಮ್ಮನ್ನು ನೋವಿನಿಂದ ನರಳುವಂತೆ ಮಾಡಿದವರು ಕ್ರಮೇಣ ತಮ್ಮನ್ನು ತಾವೇ ನೋವಿನಿಂದ ನರಳ್ತಾರೆ. ನೀವು ಅದೃಷ್ಟಶಾಲಿಯಾಗಿದ್ದರೆ ಅದನ್ನು ನಿಮ್ಮ ಕಣ್ಣಾರೆ ನೋಡ್ತೀರಾ. ನೀವು ಮಾಡಬೇಕಾಗಿರೋ ಕೆಲಸನೇ ಇಷ್ಟು. ಅವರು ನೋಡುವಂತೆ ಅವರ ಕಣ್ಣ ಮುಂದೆಯೇ ನೀವು ಗತ್ತಿನಿಂದ ತಿರುಗಾಡಬೇಕು. ಏನೂ ಆಗಿಲ್ಲದೆ ಇರೋ ಥರ, ನಿಮ್ಮ ಜೀವನದಲ್ಲಿ ಯಾರ ಅವಶ್ಯಕತೆನೂ ನಿಮಗಿಲ್ಲದೆ ಇರೋ ಥರ ನೀವು ನಟನೆ ಮಾಡಬೇಕು. ಅರ್ಥಾತ್ ಆ ನಟನೆಯ ಥರ ಬದುಕಬೇಕು. ಇನ್ನು ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ ಯಾವುದು ಅಂದರೆ, ನಂಬಿಕೆ ದ್ರೋಹ ಮಾಡಿದವ್ರಿಗೆ ನಿಮ್ಮ ಬೆಲೆ ತಿಳಿಯಬೇಕು ಅಂದರೆ, ನನಗೆ ಮೋಸ ಮಾಡಿದ್ರೆ ಏನಾಯಿತು, ಅವ್ರಿಗೆ ಮೋಸ ಮಾಡೋದಕ್ಕೆ ಭಗವಂತ ಇದ್ದಾನೆ ಅಂತ ನೀವು ನಿಮ್ಮ ಕೆಲಸ ಮಾಡ್ತಾ ಸಾಗಬೇಕು. ಹೌದು ಸ್ನೇಹಿತರೆ, ನಿಮಗೆ ಯಾರೇ ಮೋಸ ಮಾಡಲಿ, ಆ ಭಗವಂತ ಅದನ್ನು ನೋಡ್ತಾ ಇರ್ತಾನೆ. ನಂಬಿಕೆ ದ್ರೋಹ ಮಾಡಿದ್ರು ಅಂತ ನಿಮ್ಮ ಜೀವನವನ್ನು ನೀವು ಹಾಳು ಮಾಡ್ಕೊತ ಕೊರಗ್ತಾ ಕೂರಬೇಡಿ. ಬದಲಿಗೆ ಅದನ್ನು ಭಗವಂತನಿಗೆ ಬಿಟ್ಬಿಡಿ. ಇನ್ನೊಬ್ಬರಿಗೆ ನೆಮ್ಮದಿಗೆ ಬೆಂಕಿ ಹಚ್ಚಿ ತಾವು ಸುಖವಾಗಿರ್ತೀನಿ ಅಂತ ತಿಳ್ಕೊಂಡ್ರೆ ಅದು ಅವರ ಪರಮ ಮೂರ್ಖತನ. ಇಲ್ಲಿ ಯಾರ ಕಣ್ಣ ತಪ್ಪಿಸಿಯಾದರೂ ಬದುಕಬಹುದು, ಆದರೆ ಮೇಲಿರುವ ಭಗವಂತನ ಕಣ್ಣಿನಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಡಿಯರ್ ಫ್ರೆಂಡ್ಸ್, ಈ ಎರಡು ಕೆಲಸಗಳನ್ನು ನೀವು ಸರಿಯಾಗಿ ಮಾಡ್ತಾ ಹೋದರೆ ನಿಮ್ಮ ಬದುಕು ಸುಂದರಮಯವಾಗತ್ತೆ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.